ರಾಜ್ಯದಲ್ಲಿ ಇತ್ತೀಚೆಗೆ ಯಾಕೋ ಪಿಯುಸಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿತ್ತು. ಅದಾದ ಬಳಿಕ ಮೊನ್ನೆ ತಾನೇ S S L C preparatory ಪ್ರಶ್ನೆ ಪತ್ರಿಕೆ ಕೂಡ ಲೀಕ್ ಆಗಿತ್ತು. ಯಾರು ಈ ರೀತಿ ಲೀಕ್ ಮಾಡ್ತಾ ಇದ್ರಲ್ಲ ಅವರ ಬಂಧನ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. S S L C preparatory ಪ್ರಶ್ನೆ ಪತ್ರಿಕೆ ಲೀಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳ ಲೀಕಾಸುರರು ಕೊನೆಗೂ ಬಂಧಿಸಲಾಗಿದೆ ಅನ್ನೋದ್ರ ಡೀಟೇಲ್ಸ್ ಡೀಟೇಲ್ಸ್ ಇದು. ಶಿಕ್ಷಕರು, ಅಪ್ರಾಪ್ತ ವಿದ್ಯಾರ್ಥಿಗಳು ಸೇರಿ ಎಂಟು ಮಂದಿಯ ಬಂಧನ ಆಗಿದೆಯಂತೆ. ತುಮಕೂರು, ರಾಮನಗರ, ಗುಲ್ಬರ್ಗಾ ಜಿಲ್ಲೆಯ ಶಿಕ್ಷಕರ ಬಂಧನ ಆಗಿದೆ. ಇವರೆಲ್ಲರೂ ಕೂಡ ಇದರಲ್ಲಿ ಶಾಮೀಲಾಗಿದ್ರು ಅಂತ. ಪ್ರಶ್ನೆ ಪತ್ರಿಕೆ ಸೋರಿಕೆಯಲ್ಲಿ ಭಾಗಿಯಾಗಿದ್ದ ಹಿನ್ನೆಲೆ ಇವ್ರನ್ನೆಲ್ಲ ಕೂಡ ಬಂಧಿಸಲಾಗಿದೆ. ಉತ್ತರ ವಿಭಾಗದ ಸೈಬರ್ ಕ್ರೈಂ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಅದರಲ್ಲಿ ಅಪ್ರಾಪ್ತರು ಕೂಡ ಇದ್ದಾರಂತೆ. ಇನ್ನೂರಿಂದ ಐನೂರು ರೂಪಾಯಿವರೆಗೂ ಕೂಡ ಈ ಪ್ರಶ್ನೆ ಪತ್ರಿಕೆಯನ್ನ ಮಾರಾಟ ಮಾಡ್ತಾ ಇದ್ರಂತೆ. ವೈರಲ್ ಮಾಡಿದವರ ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಅಕೌಂಟ್ಗಳ ಪರಿಶೀಲನೆ ಆಗ್ತಾ ಇದೆ. ಆರೋಪಿಗಳ ಮೊಬೈಲ್ ಪರಿಶೀಲನೆಗೆ ಪೊಲೀಸರು ಮುಂದಾಗಿದ್ದಾರೆ. S S L C preparatory ಪ್ರಶ್ನೆ ಪತ್ರಿಕೆ ಲೀಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರ ಬಂಧನ ಆಗಿದೆ. ಆದ್ರೆ ಪ್ರಶ್ನೆ ಇರೋದು ಇವ್ರ ಕೈಗಾದ್ರೂ ಪ್ರಶ್ನೆ ಪತ್ರಿಕೆ ಎಕ್ಸಾಮ್ ಆಗೋಕ್ಕೂ ಮುನ್ನ ಕೊಟ್ಟಾಗ ಹೆಂಗ್ ಲೀಕ್ ಮಾಡ್ತಾರೆ ಅಂತ, ಅಪ್ರಾಪ್ತರ ಕೈಗೆ ಹೆಂಗ್ ಸಿಕ್ತು ಅಂತ ಈ ಪ್ರಶ್ನೆ ಪತ್ರಿಕೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಅಪ್ಲೋಡ್ ಮಾಡ್ತಾರೆ. ಇತ್ತೀಚೆಗೆ ಯಾಕೋ ಪಿ ಯು ಸಿ ಪ್ರಶ್ನೆ ಪತ್ರಿಕೆ ಲೀಕು, ಮತ್ತೊಂದು ಕಡೆ ಬೇರೆ ಬೇರೆ ಎಕ್ಸಾಮ್ಗಳ ಪ್ರಶ್ನೆ ಪತ್ರಿಕೆ ಲೀಕ್ ಆಗ್ತಾ ಇದೆ. ಅದರಲ್ಲೂ ಎಸ್ ಎಸ್ ಎಲ್ ಸಿ ಪ್ರಮುಖ ಘಟ್ಟ ವಿದ್ಯಾರ್ಥಿಗಳಿಗೆ ಅದೇ ಪ್ರಶ್ನೆ ಪತ್ರಿಕೆ ಹಿಂಗೆ ಲೀಕ್ ಆಗ್ಬಿಟ್ರೆ ಸಹಜವಾಗಿ ವಿದ್ಯಾರ್ಥಿಗಳಲ್ಲೂ ಆತಂಕ, ಪೇರೆಂಟ್ಸ್ ಅಲ್ಲೂ ಕೂಡ ಆತಂಕ. ಇನ್ನು ಮುಂದೆ ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗದೆ ಇರೋ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಅನ್ಸುತ್ತೆ. ಶಿಕ್ಷಣ ಇಲಾಖೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಆ ನಿಟ್ಟಿನಲ್ಲಿ ಅನ್ನೋದೇ ಪ್ರಶ್ನೆ. ಒಟ್ನಲ್ಲಿ ಈಗ ಲೀಕ್ ಮಾಡಿದವರ ಬಂಧನ ಅಂತೂ ಆಗಿದೆ. ಪೊಲೀಸರು ಅವರ ಸೋಷಿಯಲ್ ಮೀಡಿಯಾ ಖಾತೆಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರಂತೆ. ಹೆಂಗೆ ಯಾವ ರೀತಿ ಇದು ಲೀಕ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅದರ ಮೂಲ ಪತ್ತೆಗೆ ಪೊಲೀಸರು ಮುಂದಾಗ್ತಿದ್ದಾರೆ.